ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಅಮಿತಾ ಆಚಾರ್ಯ, TD Talapady ಚಾನೆಲ್ಗೆ ಸ್ವಾಗತ. ಇವತ್ತಿನ Hello phone in karyakrama ದಲ್ಲಿ ನಿಮ್ಮ ಇಷ್ಟದ ಹಾಡು ಅಥವಾ ಕರೆಂಟ್ ಅಥವಾ ಮೊಬೈಲ್ ಇಲ್ಲದ ಆ ಒಂದು ಕಾಲ ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡಬಹುದು. ವೀಕ್ಷಕರೇ, ಇನ್ನೊಂದು ಕಾಲ್ ಬರ್ತಾ ಉಂಟು, ಯಾರು ಅಂತ ಇವಾಗ ನೋಡುವ. ಹಲೋ ಹಲೋ ಹಲೋ, ನಮಸ್ತೆ. Hello phone in karyakrama.
ಹಾ, ಹಲೋ, ಹೇಳಿ ಮ್ಯಾಮ್.
ಹಾ, ಯಾರಿದು?
ನಾನು ಕವಿತಾ.
ಓಕೆ, ನಂದಿಕೂರಿಂದ ಕವಿತಾ ಅವರಲ್ವಾ?
ಹೌದು.
ಓಕೆ ಕವಿತಾ ಅವರೇ, ನಮ್ಮ ಇವತ್ತಿನ ಕಾರ್ಯಕ್ರಮದ ವಿಷಯ ಗೊತ್ತಿದ್ಯಾ?
ಹಾ, ಗೊತ್ತುಂಟು. ನಮ್ಮ ಇಷ್ಟದ ಹಾಡು ಮತ್ತು ಮತ್ತೆ ಎಂತ?
ಹೌದು, ಇದು ಕರೆಂಟ್ ಮತ್ತೆ ಮೊಬೈಲ್ ಇಲ್ಲದ ಆ ಒಂದು ಕಾಲ ಹೇಗಿತ್ತು ಅನ್ನೋದು.
ಹಾ, ನಾನು ಹಾಡು ಹೇಳ್ತೇನೆ ಮೇಡಮ್.
ಓಕೆ ಓಕೆ ಕವಿತಾ ಅವರೇ, ಹಾಡಿ.
ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಕಂಡೆತ್ತು ಸುಳ್ಳು, ಕಾಣತ್ತು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ನನಗೆಲ್ಲಿ. ದಿಕ್ಕಿಲ್ಲ ದೆಸೆಯಿಲ್ಲ, ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ, ಚಂದಿರನಿಲ್ಲದ ಆ ಬಾನಿನಲ್ಲಿ. ರಾತ್ರಿಗಳೆಲ್ಲ ಸುಖದ ಕನಸುಗಳಾಗಿ, ಮತ್ತೆ ಹಗಲುಗಳೆಲ್ಲ ದುಃಖದ ನೆನಪುಗಳಾಗಿ, ಪಾಪದ ಎತ್ತಿನ ಬಂಡಿಯ ತಕ್ಕಡಿಯಾಗಿ, ಈ ಕಾಲವೆಂಬ ಕೈಯಲ್ಲಿ ತಕ್ಕಡಿಯಾಗಿ ಬಾಳುವುದೇ ಇಲ್ಲಿ ದಿನ ದಿನಕ್ಕೂ ಕಥೆಗಳಾಗಿ ಕಾಣುತ್ತಮ್ಮ, ಮನುಷ್ಯನ ಆಶಕ್ಕೆ ವ್ಯಥೆಗಳಾಗಿ ಒಡೆಯತ್ತಮ್ಮ. ವಿಧಿಯಾಟ ಹುಡುಕಾಟ, ಹೆತ್ತವರೆದೆಯಲ್ಲಿ ಬೆಂಕಿಯ ಊಟ, ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನು. ಆಯ್ತು ಮೇಡಮ್.
ಕವಿತಾ ಅವರೇ, ಈ ಹಾಡನ್ನು ನಾವು ಫುಲ್ ಕೇಳಿದಾಗ ಯಾರ ಕಣ್ಣಲ್ಲಿ ಕೂಡ ನೀರು ಬರಬಹುದು ಅಲ್ವಾ? ಅಂತ ಒಂದು ತುಂಬಾ ಬೇಜಾರಲ್ಲಿ ಅವ್ರು ಮಾಡಿದಂತಹ ಯಾವ ಫಿಲ್ಮ್ ಇದು ಗೊತ್ತಿದ್ಯಾ?
ಮ್ಯಾಮ್, ಈಗ ನೆನಪಿಲ್ಲ ನಂಗೆ.
ನೆನಪಿಲ್ಲ ಅಲ್ಲ? ತುಂಬಾ ತುಂಬಾನೇ ಬೇಜಾರಾಗ್ತದೆ. ಅದು ಒಂದು ಅರ್ಥಪೂರ್ಣವಾದಂತಹ ಹಾಡು ಅಲ್ವಾ ಕವಿತಾ ಅವರೇ?
ಹೌದೌದು, ಸ್ವಲ್ಪ ತಪ್ಪಿತು ನಾನು ಹೇಳುವಾಗ.
ಹೌದು. ಅಂದ್ರೆ ಅಲ್ಲಿ ಯಾರು ಇದ್ರ ಏನು ಅಲ್ಲ?
ಅದು ಅವಳು ಮಗಳಿದ್ಲು.
ಹೌದಾ? ಅದು ಹಾಗೆ ನಮ್ಗೆ ಆ ಹಾಡು ಹೇಳುವಾಗಾಗ್ಲಿ ಎಂತ ಕೂಡ ನಾವೊಂದು ವಿಷಯ ಮಾತಾಡುವಾಗಾಗ್ಲಿ ಯಾರಿಲ್ಲದ ಜಾಗದಲ್ಲಿ ನಿಂತು ಹೇಳ್ಬೇಕು ಅಂತ ನಾವು ಧೈರ್ಯವಾಗಿ ಬರ್ತೇವೆ.
ಹೌದು ಹೌದು.
ಆದ್ರೆ ಯಾರಾದ್ರೂ ಹೌದೌದು, ಅದ್ರ ಎಡೆಯಲ್ಲಿ ನೀವು ಹಾಡು ಹಾಡಿದ್ರಲ್ಲ ಕವಿತಾ ಅವರೇ, ತುಂಬಾನೇ ಖುಷಿ ಆಯ್ತು. ಮಳೆ ಹೇಗುಂಟು?
ಹಾ, ಮಳೆ ಬರ್ತಾ ಉಂಟು.
ಬರ್ತಾ ಉಂಟಲ್ವಾ ನಿಮ್ ಕಡೆ ಕೂಡ?
ಹ್ಮ್.
ಓಕೆ ಓಕೆ ಕವಿತಾ ಅವರೇ, ಹೀಗೆ ಕಾಲ್ ಮಾಡ್ತಾ ಇರಿ. Thank you.
Okay madam. ಸರಿ.